ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchen channelಗೆ ಸ್ವಾಗತ. ಬೇಸಿಗೆ ಶುರು ಆಗಿದೆ. ಬೇಸಿಗೆನಲ್ಲಿ ಹೆಸರು ಬೇಳೆ, ಮೊಸರು ಎಲ್ಲ ಸ್ವಲ್ಪ ಜಾಸ್ತಿ ಉಪಯೋಗಿಸಿ, ತಂಪಾಗುತ್ತೆ. ನಾನಿವಾಗ ಹೆಸರು ಬೇಳೆ ಸಾಗು ಇಲ್ಲ ತೊವೆ ಏನಾದರೂ ಅನ್ಬೋದು, ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಚಪಾತಿಗೆ, ದೋಸೆಗೆ, ಎಲ್ಲದರ ಅನ್ನಕ್ಕೆ ಸಹ ತಿನ್ಬೋದು, ಅಷ್ಟು ಚೆಂದಾಗಿರುತ್ತೆ. ಹೆಸರುಬೇಳೆ ದೇಹಕ್ಕೆ ತುಂಬ ತಂಪು. ನಾನೀಗ ಅದಕ್ಕೆ ಹೆಸರುಬೇಳೆ ತೊಳೆದಿಟ್ಕೊಂಡಿದ್ದೀನಿ ಒಂದು ಲೋಟ ಆಗೋಷ್ಟು. ಇಲ್ಲಿ ತರಕಾರಿ ತೊಗೊಂಡಿದ್ದೀನಿ, ನಿಮ್ಗೆ ಯಾವ್ದು ಬೇಕಾದರೂ ತರಕಾರಿ ನೀವು ಹಾಕ್ಕೋಬೋದು. ನಾನಿಲ್ಲಿ ನೌಕೋಲು ಮತ್ತು ಕ್ಯಾರೆಟು, ಒಂದು ಆಲೂಗೆಡ್ಡೆ, ಬೀನ್ಸು ಎಲ್ಲ ಹೆಚ್ಕೊಂಡು ತೊಳ್ಕೊಂಡಿದ್ದೀನಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಸಿಂಪಲ್ಲಾಗಿರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಇದೇ ಮೊದಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲೇ ಇರೋ ಬೆಲ್ಲೈಕ್ನ ಒತ್ತಿ, ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ಬರುತ್ತೆ. ಈಗ ಫಸ್ಟ್ ನಾನು ಕುಕ್ಕರ್ ಇಟ್ಕೊಂಡು ನೀರು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಹೆಸರುಬೇಳೆ ತೊಳೆದಿಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ನಾನೀಗ ಹೆಸರುಬೇಳೆ ಎಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಹೆಚ್ಚಿಟ್ಕೊಂಡಿರೋ ತರಕಾರಿ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ತರಕಾರಿ ಬೇಕಾ ತರಕಾರಿ ಹಾಕ್ಕೋಬೋದು, ಇಲ್ಲ ಬರೀ ಹೆಸರುಬೇಳೆ ಟೊಮೆಟೊ ಒಂದೇ ಹಾಕಿ ನೀವು ಮಾಡ್ಕೋಬೋದು. ಈಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಅರಿಶಿನ, ಒಂದು ಸ್ವಲ್ಪ ಎಣ್ಣೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡ್ತೀನಿ. ಈಗ ಇದು ಮುಚ್ಚಳ ಮುಚ್ಚಿ 2 ವಿಜಿಲ್ ಬಂದರೆ ಸಾಕು, ಚೆಂದಾಗಿ ಬೆಂದಿರುತ್ತೆ. ಈಗಿದು 2 ವಿಜಿಲ್ ಬಂದರೆ ಸಾಕು, ಮುಚ್ಚಳ ಮುಚ್ಚಿ ನಾನು ಬೇಯಕ್ಕೆ ಬಿಟ್ಬಿಡ್ತೀನಿ. ಈಗ ಇಲ್ಲಿ ಬಾಣಲಿ ಇಟ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹೆಸರು ಬೇಳೆ ಎಲ್ಲ ಬೆಂದಿದೆ, ತರಕಾರಿ ಹೆಸರು ಬೇಳೆ ಎಲ್ಲ. ಈಗ ಬಾಣಲಿ ಇಟ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಫಸ್ಟ್ ಸಾಸಿವೆ ಹಾಕ್ಕೊಳ್ತೀನಿ. ಸ್ವಲ್ಪ ಜೀರಿಗೆ, ಮತ್ತು ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಹಾಕಿದ್ರೆ ಟೇಸ್ಟ್ ಚೆಂದಾಗಿ ಬರುತ್ತೆ. ಮತ್ತು ಹಸಿಮೆಣ್ಸಿನ್ಕಾಯಿ. ಈಗ ಇದಾಗಿದೆ, ಸ್ವಲ್ಪ ಇಂಗು ಹಾಕ್ಕೊಳ್ತೀನಿ. ಈಗ ಲಾಸ್ಟು ಕರಿಬೇವು. ಈಗ ಬೇಯಿಸಿರೋ ಹೆಸರು ಬೇಳೆ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ.
ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಸಾಕು ಇಷ್ಟು ನೀರು. ಇದು ಚಪಾತಿಗೂ ಆಗುತ್ತೆ, ಅನ್ನಕ್ಕೂ ಆಗುತ್ತೆ. ಇದು ಒಂದು ಕುದಿ ಬರಲಿ. ಈಗ ಕುದೀತಾ ಇದೆ. ಆಫ್ ಮಾಡಿಬಿಟ್ಟು ಹೆಸರು ಬೇಳೆ ತೊವೆ ರೆಡಿಯಾಗಿದೆ. ತೊವೆನಾದರೂ ಅನ್ಬೋದು, ಸಾಗುನಾದರೂ ಅನ್ಬೋದು. ಟೇಸ್ಟ್ ನೋಡೋಣ. ತುಂಬ ಚೆಂದಾಗಿ ಬಂದಿದೆ. ನೀವು ಇದು ಅನ್ನದ ಜೊತೆ, ಚಪಾತಿ ಜೊತೆ ಊಟ ಮಾಡ್ಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿ ಬಂದಿದೆ. ನೀವು ಮನೆಯಲ್ಲಿ ಮಾಡಿ ನೋಡಿ. ಬಿಸಿಲು ಕಾಲದಲ್ಲಿ ಹೆಸರು ಬೇಳೆ ಉಪಯೋಗಿಸಿದಷ್ಟು ತಂಪಾಗಿರುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ. Thank you.